मधुरं नयनं मधुरं हसितं मधुरं हृदयं मधुरं गमनं मधुरं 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 नयनं मधुरं हसितं मधुरं।
ಇದು ಗ್ರಾಹಕರು ಬಂದು ಎಲ್ಲ ತಗೋಬೇಕಂತ ನಾನು ವಿನಂತಿಸ್ಕೊಳ್ತೀನಿ ಸರ್. ಆ, ಹಣ್ಣೆಲ್ಲ ನ್ಯಾಚುರಲ್ ಆಗಿ ಹಣ್ಣು ಮಾಡಿದ್ವಿ, ಹುಲ್ಲು ಹಣ್ಣು ಮಾಡಿದ್ರು ಚೆನ್ನಾಗಿದೆ ಸರ್, ಹಣ್ಣು ಚೆನ್ನಾಗಿದೆ. ಮತ್ತು ಈ ಸಲ ಸ್ವಲ್ಪ ಬೆಳೆ ಸ್ವಲ್ಪ ಬೆಲೆನೂ ಕಮ್ಮಿ ಇದೆ, ರೇಟು ಕಮ್ಮಿ ಇದೆ ಸರ್. ಸರ್ಕಾರದಿಂದ ನಮ್ಗೆ ಏನಾದ್ರು ಪರಿಹಾರ ಅಂತ ಹೇಳ್ಬಿಟ್ಟು ಇವಾಗ ನಾವೆಲ್ಲ ಸ್ಟ್ರೈಕ್ ಮಾಡಿದ್ವಿ ನಮ್ಮ ತಾಲೂಕಲ್ಲಿ. ಹಣ್ಣು ಹಣ್ಣಿಗೆ ಸ್ವಲ್ಪ ಬೆಲೆ ಕಮ್ಮಿ ಇದೆ, ರೈತರು ಸಂಕಷ್ಟದಲ್ಲಿದ್ದಾರೆ. ಸರ್ಕಾರ ಅದಕ್ಕೇನಾದ್ರು ಸ್ಪಂದಿಸ್ಬೇಕು ಸರ್.
ಇಲ್ಲಿ ಎಂಟು ವೆರೈಟಿನಾ? ಹಾಂ
ನಾನು ನಾಗರಾಜ್ ಅಂತ, ಮ್ಯಾನೇಜಿಂಗ್ ಡೈರೆಕ್ಟರ್, ಮಾವು ಅಭಿವೃದ್ಧಿ ಆ, ಮತ್ತು ಮಾರುಕಟ್ಟೆ ಕಾರ್ಪೊರೇಷನ್. ಮ್ಯಾಂಗೋ ಮೇಳ ಈ ಭಾಗದ ರೈತರಿಗೆ ಉಪಯೋಗ ಆಗಲಿ ಅಂತ ಚಿಕ್ಕಬಳ್ಳಾಪುರ, ಕೋಲಾರ ಮತ್ತು ಬ್ಯಾಂಗ್ಳೂರು ರೂರಲ್ ಈ ಜಿಲ್ಲೆಗಳಿಂದ ರೈತರು ಭಾಗವಹಿಸಿದ್ದಾರೆ. ಆ, ಅವರೇ ಬೆಳೆದ ರೈತರೇ ನೇರವಾಗಿ ಹಣ್ಣು ಮಾಡಿ ಇಲ್ಲಿಗೆ ತಗೊಂಬಂದು ಮಾರಾಟ ಮಾಡ್ತಾ ಇದ್ದಾರೆ. ಇಲ್ಲಿ ಮಧ್ಯವರ್ತಿಗಳು ಯಾರು ಇರೋದಿಲ್ಲ, ರೈತರೇ ನೇರವಾಗಿ ಗ್ರಾಹಕರಿಗೆ ಕೊಡ್ತಾರೆ. ಆಮೇಲೆ ರಾಸಾಯನಿಕ ಮುಕ್ತವಾಗಿರ್ತದೆ. ಇ- ಇದು ನೈಸರ್ಗಿಕವಾಗಿ ಮಾ- ಮಾಗಿಸಿರುವ ಹಣ್ಣಾಗಿರ್ತದೆ. ರೈತರು ಆ, ರೈತರಿಂದಲೇ ನೇರವಾಗಿ ಗ್ರಾಹಕರಿಗೆ ಸಿಗುತ್ತೆ. ಗ್ರಾಹಕರಿಗೆ ಆರೋಗ್ಯಕರವಾಗಿ ಇದನ್ನ ಆ, ಆರೋಗ್ಯಕರ ಇದಕ್ಕೆ ಪೂರ್ವ ಭಾಗದ ರೈತರು ನಮ್ಮ ಲಾಲ್ಬಾಗ್ನಲ್ಲಿ ಇದ್ದಾರೆ.
ಸರ್, ತುಮಕೂರು. ಹೌದು, ಸರಿ
ಲಾಲ್ಬಾಗ್ನಲ್ಲಿ ಸಾಕಷ್ಟು ಜನ ಇದ್ದಾರೆ. ಅದು ಮುಂಚೆ ಬರ್ತದೆ.
ಸರಿ ಸರಿ ಸರ್.
ಇಲ್ಲಿ ಒಬ್ರು ಇದ್ದಾರೆ ತುಮಕೂರು ಭಾಗದಲ್ಲಿ.
ಕುಣಿಗಲ್ಲಿಂದ ಗಳಿಗೆ ಇಂಪಾರ್ಟೆನ್ಸ್ ಕೊಡ್ತಾರೆ.
ಟ್ಯಾಗ್ಲೈನ್.
ನಾವು ಇಲ್ಲಿ ಏನು ಅಂತಂತಂದ್ರೆ ಅವರು ರಿಸರ್ಚ್ಗೆ ಇಂಪಾರ್ಟೆನ್ಸ್ ಕೊಡ್ತಾರೆ, ನಾವು ಇಲ್ಲಿ ಮಾರುಕಟ್ಟೆಗೆ ಇಂಪಾರ್ಟೆನ್ಸ್ ಕೊಡ್ತೀವಿ.
ಹ್ಞೂ.
ಆಮೇಲೆ ಗ್ರಾಹಕರಿಗೂ ಕೂಡ ಒಳ್ಳೆಯ ಹಣ್ಣುಗಳು ದೊರಕಬೇಕು.
ರಾಸಾಯನಿಕ ಮುಕ್ತವಾಗಿ.
ಆಮೇಲೆ ರಾಸಾಯನಿಕ ಮುಕ್ತ, ವಿಷ ಮುಕ್ತವಾದಂತ. ಈಗ ಕ್ಯಾಲ್ಸಿಯಂ ಕಾರ್ಬೈಡ್ ಹಾಕಿದ ಹಣ್ಣುಗಳು ತಿಂದರೆ ಅದು ಕಾರ್ಸಿನೋಜೆನಿಕ್ ಇದೆ.
ಆಯ್ತು
ಇದು ಇಥಿಲೀನ್ ರೈಪನಿಂಗ್ ಆಗಿರುತ್ತೆ ಅಥವಾ ಆ, ನಮ್ಮ ಮ್, ನೆಲ್ಲು ಹುಲ್ಲು ಹಾಕಿ ಮಾ ನೈಸರ್ಗಿಕವಾಗಿ ಮಾಗಿಸಿರುವಂತ ಹಣ್ಣುಗಳಾಗಿರ್ತವೆ.
ಸರ್.
ಆದ್ರಿಂದ ಅದನ್ನ ರೈತರು ರೈತರಿಂದ ನೇರವಾಗಿ ಕಳ್ಸಿ ಖರೀದಿ ಮಾಡೋದ್ರಿಂದ ರೈತರಿಗೂ ಉಪಯೋಗ ಆಗ್ತದೆ, ರೈತರಿಗೂ ಒಂದು ಅನುಕೂಲ ಆಗ್ತದೆ.
ಹಾಂ.
ಈ ಭಾಗದ ಕನ್ಸ್ಯೂಮರ್ಸ್ ಅಂದ್ರೆ ಗ್ರಾಹಕರು ಇಲ್ಲಿಯ ಒಂದು ರೈತರಿಗೆ ಆ ಕೊಂಡ್ ಕೊಳ್ಳುವಿಕೆನಲ್ಲಿ ಭಾಗವಹಿಸಿ ಪ್ರೋತ್ಸಾಹ ನೀಡಬೇಕಾಗಿ ಕೇಳಿ ಜೊತೆ ವ್ಯವಸ್ಥಾಪಕ ನಿರ್ದೇಶಕ, ಕರ್ನಾಟಕ ಮ್ಯಾಂಗೋ ಅಭಿವೃದ್ಧಿ ಮತ್ತು ಮಾರುಕಟ್ಟೆ ನಿಗಮ ನಿಯಮಿತ.
ಆಯ್ತು. ಹಾಂ ಹಾಂ.
ನಮ್ಮ ಹೆಬ್ಬಾಳ ಇದು ಆ, ಏನು, ಬೆಂಗಳೂರಿನ ಹೃದಯ ಭಾಗದಲ್ಲಿದೆ. ಹಾಗಾಗಿ ಇಲ್ಲಿ ಹೆಚ್ಚು ಜನಗಳಿಗೆ ಅನುಕೂಲ ಆಗುತ್ತೆ. ಯಾಕಂದರೆ ಇವಾಗ I H R ತಮ್ಗೆ ಗೊತ್ತಿರ್ಬೋದು, ಅದು ಸ್ವಲ್ಪ ಆ, ನಮ್ಮ ಹೆಬ್ಬಾಳಕ್ಕೆ ಹೋಲ್ಸ್ಕೊಂಡ್ರೆ ಬೆಂಗಳೂರಿಂದ ಸ್ವಲ್ಪ ದೂರ ಇದೆ. ಇದು ಹತ್ರ ಇರೋದ್ರಿಂದ ರೈತರಿಗೆ ತುಂಬ ಅನುಕೂಲ ಆಗುತ್ತೆ.
ಹ್ಞೂ.
ಮತ್ತು ಇಲ್ಲಿ ಈ ಸುತ್ತಮುತ್ತ ಇರೋಂಥ ಗ್ರಾಹಕರಿಗೂ ಸಹ ಒಂದು ಅನುಕೂಲ ಆಗುತ್ತೆ.
ಗ್ರಾಹಕ
ಈ ಮಧ್ಯವರ್ತಿಗಳ ಹಾವಳಿ ಇಲ್ದೇನೆ ತಾಜಾ ಒಂದು ಮಾವಿನ ಹಣ್ಣು ಸಿಗಬೇಕು ಅಂತ ಹೇಳಿದ್ರೆ ದಯಮಾಡಿ ಈ ನಮ್ಮ ಹೆಬ್ಬಾಳ ಸುತ್ತಮುತ್ತ ಇರುವಂಥ ಎಲ್ಲ ಮ- ಸಾರ್ವಜನಿಕರು ಬಂದು ರೈತರಿಗೆ ಅನುಕೂಲ ಆಗುವಂಥ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ರೇಟ್ ವೈಸು. ಹ್ಞೂ.
ಇವತ್ತು ಅಂತ ಹೇಳಿದ್ರೆ ಹದಿನಾಲ್ಕನೇ ತಾರೀಕು ಮೇಳ ಬೆಳಿಗ್ಗೆ ವ- ಹತ್ತು ಗಂಟೆಯಿಂದ ಹಿಡಿದು ಸಾಯಂಕಾಲ ಆರು ಗಂಟೆ ತನಕ ಇರ್ತದೆ.
ಮೇ
ಆ, ಅಂದ್ರೆ ಈ ಮಾವಿನ ಹಣ್ಣುಗಳು ಎಲ್ಲಿವರೆಗೆ ಖಾಲಿ ಆಗಬೇಕು ಅಲ್ಲಿ ತನಕ ಇರ್ತಾರೆ. ಹಾಗಾಗಿ ಬೇಗ ಬೇಗ ಬಂದರೆ ನಿಮಗೆ ತಾಜಾ ಹಣ್ಣುಗಳು ಸಿಗ್ತವೆ.
ಮತ್ತೆ ನಾಳೆ ಸರ್?
ವಾರನೂ ಇರ್ತದೆ, ಆ, ನಾಳೆನೂ ಇರುತ್ತೆ.
ಹಾಂ, ಸರಿ.
ಇವತ್ತು ಹದಿನಾಲ್ಕು ಮತ್ತು ಹದಿನೈದು ಡಾಕ್ಟರ್ ಕೆ ಶಿವರಾಮ್ ಅಂತ ಹೇಳಿ ನಾನು ಅಲ್ಯೂಮಿನಿ ಅಸೋಸಿಯೇಷನಲ್ಲಿ ಕಾರ್ಯಕಾರಿಣಿ ಸದಸ್ಯನಾಗಿರ್ತಾರೆ.
ಸರಿ ಸರ್.
ನಮ್ಮ ಉದ್ದೇಶ ಏನಂದ್ರೆ ಗ್ರಾಹಕರು ಮತ್ತು ರೈತರು ಅಲ್ಲಿ ಮಧ್ಯವರ್ತಿ ಅವಾಯ್ಡ್ ಆಗ್ತಾರೆ. ಹಂಗಾಗಿ ರೈತರಿಗೆ ಒಂದು ಲಾಭ ಆಗೋ ಉದ್ದೇಶ ಅಂತೇಳಿ ಮೊದಲನೇದಾಗಿ ನಾವು ಮಾವಿನ ಒಂದು ಮೇಳ ಇಲ್ಲಿ ಮಾಡ್ತಾ ಇದ್ದೀವಿ. ಆಮೇಲೆ ಈಗ ಸಾಕಷ್ಟು ಕಡೆ ಬೆಂಗಳೂರು ತುಂಬಾ ಎಲ್ಲ ಕಡೆ ಮಾಡ್ತಾರೆ. ಬಟ್ ಈ ಭಾಗದವರಿಗೆ ಬೆಂಗಳೂರು ನಾರ್ತ್ ಉತ್ತರ ಭಾಗದಲ್ಲಿ ಮಾವು ಮಾವು ಮೇಳ ಮಾಡ್ತಾ ಇರೋದು ಇದೇ ಮೊದಲ ಬಾರಿಗೆ. ಹೆಬ್ಬಾಳ ಏನಕ್ಕೆ ಅಂತ ಹೇಳ್ತಾ ಇದ್ದೀವಿ ಅಂದ್ರೆ, ಹೆಬ್ಬಾಳ ಇದು associated with oldest agriculture college. ಮಹಾರಾಜರು ಕಾಲದಿಂದನೂ ಅವಾಗಿಂದನೂ ಹೆಬ್ಬಾಳ ಅಗ್ರಿಕಲ್ಚರ್ ಕಾಲೇಜ್ ಅಂತ ತುಂಬಾ ಆ, ಹೆಸರುವಾಸಿಯಾದಂಥದ್ದು. ಹಾಗಾಗಿ ನಾವು ಹೆಬ್ಬಾಳ ಮಾವು ಮೇಳ ಅಂತೇಳಿ ಆ, ಒಂದು ಹೆಸರು ಕೊಟ್ಬಿಟ್ಟು ಈ ತರ ಕಾರ್ಯಕ್ರಮನ ಪ್ರತಿ ವರ್ಷನೂ ನಾವು ಮಾಡೋ ಒಂದು ಉದ್ದೇಶ ಇಟ್ಕೊಂಡಿದ್ದೀವಿ. ಈಗ ನಮಗೆ ತೋಟಗಾರಿಕೆ ಇಲಾಖೆ ಮತ್ತು ಇನ್ನೂ ಮುಖ್ಯವಾಗಿ ನಮ್ಮ ಡಾಕ್ಟರ್ ನಾಗರಾಜ್ ಅಂತೇಳಿ mango development board managing director ಅವರು, ಎರಡೂ ಇಲಾಖೆಗಳು ನಮಗೆ ಸಪೋರ್ಟ್ ಮಾಡಿದ್ದಾರೆ. ಮತ್ತು ನಮ್ಮ ಅಲುಮಿನಿ ಅಸೋಸಿಯೇಷನ್, ನಾವು ಈ ಮೂರು ಡಿಪಾರ್ಟ್ಮೆಂಟ್ಗಳು ಒಟ್ಟಾಗಿ ಮಾಡಿ ರೈತರಿಗೆ ಅನುಕೂಲ ಆಗಲಿ ಅಂತೇಳಿ ಒಂದು ಈ ಕಾರ್ಯ ಅಲುಮಿನಿ ಅಸೋಸಿಯೇಷನ್ ಪ್ರೆಸಿಡೆಂಟ್.
ಅಂತಿದೆ, ಆಮೇಲೆ ವೈಟ್ ಬಾದಾಮಿ ಇದೆ, ದಸರಿ ಇದೆ, ಆ, ರಸ್ಪುರಿ ಇದೆ, ಆ, ಇಮಾಮ್ ಪಸಂದ್ ಇದೆ, ಇನ್ನು ಇದೆ, ಆಮೇಲೆ ಸೇಂದೂರ ಇದೆ, ಬೇಗನ್ಪಲ್ಲಿ ಇದೆ. ಎಲ್ಲ ಥರ ಒಂದು ಹತ್ತು ವೆರೈಟಿ ಹಣ್ಣುಗಳಿದೆ ನಮ್ಮ ಹತ್ರ ಇದೆ ಸರ್. ವೆಂಕಟರಾಮ ರೆಡ್ಡಿ ಅಂತ ಹೇಳಿ ಸರ್.
ಈಗ ಇದಕ್ಕೂ ಹಾಕ್ತಾರಲ್ಲ, ಪ್ರತಿಯೊಂದು ಹಣ್ಣಕ್ಕೂ ದಾಳಿಂಬೆಗೆ ಹಾಕ್ತಾರೆ. ಆಲ್ ಕಮರ್ಷಿಯಲ್ ಹಣ್ಣೇನಿದೆ, ಸೀಬೆ ಸ್ವಲ್ಪ ಹುಳ ಬರ್ತದೆ.
मधुरं नयनं मधुरं हसितं मधुरं हृदयं मधुरं गमनं।
ತಾಲೂಕು ಗಾಂಡ್ಲಹಳ್ಳಿ ಅಂತ ನಮ್ಮದು ಕಸಬಾ ಹೋಬಳಿ. ನಂದು ಹನ್ನೊಂದು ಎಕರೆ ತೋಟ ಇದೆ. ಇವಾಗ ಇಲ್ಲಿ ಬ- ನನ್ನ ಹತ್ರ ಎಲ್ಲ ವೆರೈಟೀಸು ಇದೆ.
ಹೇಳಿ, ಹೆಸರು ಹೇಳಿ ಒಂದೊಂದು.
ಆ, ಒಂದು ಮಲ್ಲಿಕ ಇದೆ, ದಸೆ ದಸರಿ ಇದೆ, ಮಲ್ಲಿಕ ಇದು ದಸೇರಿ ಇದೆ, ಮತ್ತು ಮಲ್ಗೋವಾ ಮಲ್ಗೋವಾ ಇದೆ.
ಹಾಂ, ತಗೊಳ್ಳಿ, ಹಿಂಗೆ ತೋರಿಸಿ ತೋರಿಸಿ. ಹಾಂ ಹಾಂ
ಆಮೇಲೆ ಎಲ್ಲ ವೆರೈಟಿ, ಅದು ಲೋಕಲ್ ವೆರೈಟಿ ಇದೆ.
ಹಾಂ
ಅದು ಒಂದು ನೂರು ರೂಪಾಯಿಗೆ ನಾಲ್ಕು ಕೆ ಜಿ ಅದು. ಫುಲ್ಲಾಗಿ ಮಾಡಿರೋದು.
ಇರೋದಾ ತಾವು?
ತೋಟದ ತೋಟ ತೋರಿಸ್ತೀನಿ, ಇದು ಸಾವಯವ ಇತ್ತು ಇದರಲ್ಲಿದೆ, ಆಯಿತಾ?
ಸರಿ, ಹಣ್ಣು. ಸರಿ ಸರ್.
ಭದ್ರೇಗೌಡ ಅಂತ.
ಹಾಂ
ಬೇರೆ ಕಡೆ ರಾತ್ರಿ ಹಸಿ ಕಾಯಿ ಎತ್ಕೊಂಡು ಬಿಟ್ಬಿಟ್ರೆ ಬೆಳಿಗ್ಗೆ ಕೆಂಪಗೆ ಮಾಗಿರ್ತದೆ, ಅದನ್ನ ತಿಂತಾವ್ರು ಜನ ಇರ್ತದೆ ಅವ್ರಿಗೆ.
ಹಾಂ, ಹೌದು.
ಅದು ನೂರು ರೂಪಾಯಿಗೆ ತಗೊತಾರೆ, ನೂರೈವತ್ತಿಗೂ ತಗೊತಾರೆ. ನಾನಿವಾಗ ಈ ಸ್ಟಾಲಲ್ಲಿ, ನನ್ನ ಸ್ಟಾಲಲ್ಲಿ ನೂರು ರೂಪಾಯಿಗೆ ಒಂದೂವರೆ ಕೆ ಜಿ ಮಾರ್ತಾ ಇದ್ದೀನಿ. ಯಾವ್ದಾರ ತಗೊಬೋದು.
ಸರಿ ಸರ್.
ಹೆಸರು ವೀರಭದ್ರೇಗೌಡ, ಶ್ರೀನಿವಾಸಪುರ ತಾಲೂಕು, ಗಾಂಡ್ಲಹಳ್ಳಿ.
मधुरं नयनं मधुरं हसितं मधुरं हृदयं मधुरं गमनं मधुरं मधुरं।
Imam Pasand, Totapuri, Miyazaki, red mango, mango, Kalapadi ಪಡಿ,
ಆಯಿತು. Totapuri, Miyazaki, ಕಾಲಾಪಡಿ, ಸಕ್ಕ
ಲಂಗಡ ಇದೆ, ಲಂಗಡ, creeper mango, ಕ್ರಿ creeper creeper mango, all season mango, Pali.
ಪೀಪರ ಒಬ್ರು.
ಹೌದು ಹೌದು ಹೌದು, ಕೆಡುವುದೇ ಇಲ್ಲ, ಒಂದ್ ತಿಂಗಳ ತನಕ ಕೆಡುವುದಿಲ್ಲ ಸರ್ ಇದು. ಅದೇ ಇದ್ರದ್ದು ವಿಶೇಷ.
ವಿಶೇಷ.
ಹಾ, ಒಂದಕ್ಕೆ ಎರಡು ಸಾವಿರ ಸರ್ ಇದು. ಇದು ಒಂದು ಗಿಡಕ್ಕೆ ಸರ್ ನಿಮ್ಗೆ ನಾಲ್ಕು ವರ್ಷದ ತನಕ ಒಂದ್ ಎರಡು ಗಿಡ ಎರಡು ಬೀಳುತ್ತೆ. ಆ ಮತ್ತಿನ್ನ ಐದನೇ ವರ್ಷಕ್ಕೆ ಒಂದು ಆರು ಏಳು ಬೀಳುತ್ತೆ ಸರ್. ಆರನೇ ವರ್ಷಕ್ಕೆ ಒಂದ್ ಮೂವತ್ತು ಹಣ್ಣು, ಮೂವತ್ತು ಮೂವತ್ತೈದು ಹಣ್ಣುಗಳು ಬೀಳ್ತಾವೆ ಸರ್ ಒಂದ್ ಗಿಡ. ಮಿಯಾಜ್ ನಂದ ಮಿಯಾಜಾಕಿ ಸರ್.
ಮಿಯಾಜಾಕಿ.
ಮೂರ್ತಿ ಅವರು.
ಓಕೆ.
ಹಾಂ.